ನಮ್ಮದು ಗುಲ್ಬರ್ಗ ಡಿಸ್ಟಿಕ್ಕು. ಇಲ್ಲಿ ಅಂಬಿಗರ ಚೌಡಂದು ಜಾತ್ರೆ ಸಲುವಾಗಿ ಬಂದಿದ್ದೇವೆ ನಾವು. ಇದು 12ನೇ ಶತಮಾನದಲ್ಲಿ ಶ್ರೀ ನಿಶಾಣಿ ಅಂಬಿಗರ ಚೌಡನವರು ಪವಾಡ ಪುರುಷರು. ಈಗ ಅವ್ರ ಐಕ್ಯ ಸ್ಥಳ ನೋಡ್ಬೇಕಂತೇಳಿ ನಾವೆಲ್ಲ ಕುತೂಹಲದಿಂದ ಎಲ್ಲ ನಮ್ಮ ಬ್ಯಾಚ್ ತೊಗೊಂಡು ಬಂದಿದ್ದೇವೆ.
ಈ ನಮ್ಮ ಸ್ಥಳಕ್ಕೆ ಬಂದು ನೋಡಿದಾಗ ನಮಗೆ ಒಂದು ಥರ ಮುಜುಗರ. ಯಾಕಪ್ಪ, ಒಂದು 12ನೇ ಶತಮಾನದಲ್ಲಿ ಒಂದು ಶ್ರೇಷ್ಠ ವಚನಕಾರರಲ್ಲಿ ಇವರು ಸಹ ಶ್ರೇಷ್ಠ ಇದ್ದಿದ್ದಂಗೆ ಹೇಳುವಂಥ ಒಬ್ಬ ಶ್ರೇಷ್ಠ ವಚನಕಾರರು ಆಗಿರ್ತಕ್ಕಂಥ ನಮ್ಮ ಗುರುಗಳು, ಅವ್ರದ್ದೇ ಒಂದು ಐಕ್ಯ ಸ್ಥಳ ಈ ಥರ ನೋಡೋಕೆ ನಮಗೆ ಒಂಥರ ಮುಜುಗರ ಅನ್ನಿಸ್ತಾ ಇದೆ. ಯಾಕಂದ್ರೆ ನಾವು ಬಂದಿಲ್ಲ, ಫಸ್ಟ್ ಟೈಮ್ ಬಂದಿದ್ದು ಇಲ್ಲಿಗೆ. ಈ ಐಕ್ಯ ಸ್ಥಳ ಅದನ್ನು ಭಾರಿ ಅದಂತ ಮಾಡಿದ್ದೆವು. ಇಲ್ಲಿ ಬಂದು ನೋಡಿದಾಗ ಇದ್ರದ್ದು ಹಾಲಾತೆಲ್ಲ ಗೊತ್ತಾಯಿತು.
ಬರ್ರಿ, ಹೆಚ್ಚಿನ ಜನಸಂಖ್ಯೆ ಬರ್ರಿ, ಲಕ್ಷ ಬಿಟ್ಟು 2 ಲಕ್ಷ ಜನಸಂಖ್ಯೆ ಕಳ್ರಿ. ಒಂದು ರಾಜಕೀಯ ಜನರಿಗೆ ಒಂದು ಭಯ ಹುಟ್ಟಾಗುತ್ತೆ. ಸಮಾಜ ಹೆಸರು ಬೆಳೆಯುತ್ತೆ, ಸಮಾಜ ಬೆಳೆಯುತ್ತೆ. ನಮ್ಮ ಜನ ಇನ್ನೂ ಕೂಡ ಒಗ್ಗಟ್ಟಿಲ್ಲ. ಸ್ವಲ್ಪ ರಾಜಕೀಯ ಮುಖಂಡರು ಪ್ರತಿಯೊಬ್ಬರು ನೋಡ್ರಿ, ಇದು ಇಂಪ್ರೂವ್ ಮಾಡಲಿಲ್ಲ ಅಂದರೆ ಮುಂದೆ ನಿಮ್ಗೆ ಎಲ್ಲ ತಕ್ಕ ಪಾಠ ಕಲಿಸ್ತೆ. ಎಲ್ಲ ಸಮಾಜದ ಯುವಕರು ಹಳ್ಳಿಲಾಸಿ ನೀವು ಧ್ವನಿನೇ, ನಮ್ಮ ಸಮಾಜದ ಧ್ವನಿನೇ ಎತ್ತಲಾರ ಮಾಡ್ತೀವಿ ನಾವು ಹಳ್ಳಿಗಳದಾಗ. ಸಮಾಜ ಹೆಸರೇ ತೆಗಿಯಂಗಿಲ್ಲ ನೀವು ರಾಜಕೀಯ ಮುಖಂಡರು. ಇದು ಇಂಪ್ರೂವ್ ಆಗುತ್ತಾನ ಬಿಡಲ್ಲ ನಾವು.